ಚುನಾವಣೆಯಲ್ಲಿ ಗೆದ್ದು ತೋರಿಸುವಂತೆ ಯತ್ನಾಳ್ ಸವಾಲನ್ನ ಹಾಕಿರೋದು. ಶಿವಾನಂದ್ ಪಾಟೀಲ್ ಕಾಶಪ್ಪನವರಿಗೆ ಓಪನ್ ಆಗಿ ಚಾಲೆಂಜ್ ಹಾಕಿದ್ದಾರೆ. ವಿಜಯಪುರ ಯಾಕೆ, ನಾನೇ ಹುನಗುಂದದಲ್ಲಿ ಚುನಾವಣೆಗೆ ನಿಲ್ತೀನಿ, ಚುನಾವಣೆಯಲ್ಲಿ ಗೆದ್ದು ತೋರಿಸಿ ಅಂತ ಶಾಸಕ ಯತ್ನಾಳ್ ಸವಾಲ್ ಹಾಕಿರೋದು. ಶಿವಾನಂದ್ ಪಾಟೀಲ್ ಕಾಶಪ್ಪನವರಿಗೆ ಓಪನ್ ಚಾಲೆಂಜ್ ಇದು. ವಿಜಯಪುರ ಯಾಕೆ, ನಾನೇ ಹುನಗುಂದದಲ್ಲಿ ಚುನಾವಣೆಗೆ ನಿಲ್ತೀನಿ, ನಾನೇ ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ತೀನಿ, ಪಕ್ಷೇತರವಾಗಿ ನಿಲ್ತೇವೆ, ಬರ್ಲಿ ನೋಡೋಣ ಅಂತ ಓಪನ್ ಆಗಿ ಸವಾಲ್ ಹಾಕಿದ್ದಾರೆ. ಅವರ ಗೂಂಡಾಗಿರಿ ಧಮ್ಕಿಗೆ ನಾವು ಅಂಜುವವರಲ್ಲ, ನಾವು ಬಿ ಎಸ್ ವೈಗೆ ಅಂಜಿಲ್ಲ, ಇನ್ನು ಇವನ್ ಯಾವನಲೆ ಅಂತೇಳಿ ಯತ್ನಾಳ್ ಅಂತ ಹೇಳಿರೋದು. ಅವ್ರು ಬಾಯಿ ಬಿಟ್ರು ಅಂದ್ರೆ ಏಕವಚನನೇ, ಜೊತೆಗೆ ಸವಾಲ್ ಹಾಕುವಾಗ್ಲೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ, ಮುಲಾಜಿಲ್ದೆ ಮಾತನಾಡ್ತಾರೆ, ಗೊತ್ತು ನಿಮ್ಗೆ. ಈಗಲೂ ಕೂಡ ಎಲೆಕ್ಷನ್ನಲ್ಲಿ ನಿಂತು ಗೆದ್ದು ತೋರಿಸಿ ನೋಡೋಣ ಅಂತ ಓಪನ್ ಆಗಿ ಚಾಲೆಂಜ್ ಹಾಕಿರೋದು.
ಈ ವಾರನಾಗ ರಾಜೀನಾಮೆ ಕೊಟ್ಟು ಅವ್ರಿಬ್ರು ಬಿಜಾಪುರಕ್ಕೆ ಯಾಕೆ ಬರ್ತೀರಿ? ನಾವು ನೀವೇನು ರಾಜೀನಾಮೆ ಕೊಟ್ಟು ಬರ್ರಿ, ಇಲ್ಲೇ ನಾನೇ ಹುನಗುಂದಕ್ಕೆ ಬಂದು ನಿಂದಿರ್ತೀನಿ, ನಾನೇ ಬಸವನ ಬಾಗೇವಾಡಿ ನಿಂದಿರ್ತೀನಿ. ಇಬ್ಬರು ಬರ್ರಿ, ಅವ್ರ ಅಪ್ಪ ಕೊಟ್ಟಿದ್ದಾರೆ, ಅವರು ಪಕ್ಷೇತರ ಬರಲಿ, ನಾನು ಪಕ್ಷೇತರ ಬರ್ತೇನೆ. ಇಂಥ ಕೊಳಕು ಮಾತಾಡೋದ್ರಿಂದ ಯಾವ ಶಬ್ದಕ್ಕೆ ಉಪಯೋಗ ಮಾಡೋದು ನಮಗೂ ಗುರ್ತೈತಿ. ನಾವು ಉತ್ತರ ಕರ್ನಾಟಕದವ್ರು ಇದೀವಿ, ಯಾವ ಶಬ್ದ ಯಾವ ಅದರಲ್ಲಿ ಮಾತು ಉತ್ತರ ಕೊಡಬೇಕು ನಮಗೂ ಗೊತ್ತದ. ಈ ರೀತಿ ಏನಾರೇ ಗುಂಡಾಗಿರಿ ಧಮ್ಕಿ ಯಾವ ಮಕ್ಳಿಗೆ ನಾವು ಅಂಜೋರಲ್ಲ. ನಮ್ಮ ಯಡಿಯೂರಪ್ಪಗೆ ಅಂಜಿಲ್ಲ, ಇವ ಯಾವ ಇವನ ಒಂದು ಚಿಂದಿ ಚೋರು ಒಂದು ಮೂಲ್ಯಾವ. ನಾವು ಭಾಳ ಮಂದಿ ಅಚ್ಚೆ ಅಚ್ಚೆ ಗಾಯಕತ್ತೆ, ಟಿಮ್ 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 ಆಯಕತ್ತೆ. ಈ ವಾರನಾಗ ರಾಜೀನಾಮೆ ಕೊಟ್ಟು ಅವ್ರಿಬ್ರು.